ಇತ್ತ ರಾಜ್ಯದಲ್ಲಿ ಜೋರಾಗ್ತಾ ಇದೆ ನಾಯಕತ್ವ ಬದಲಾವಣೆಯ ಚರ್ಚೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಬಣ, ಇನ್ನೊಂದ್ ಕಡೆ ಡಿಸಿಎಂ ಡಿಕೆಶಿ ಅವರ ಟೀಮ್. ರಾಜ್ಯದಲ್ಲಿ ಜೋರಾಗ್ತಾ ಇದೆ ನಾಯಕತ್ವ ಬದಲಾವಣೆಯ ಚರ್ಚೆ. ಒಂದ್ ಕಡೆ ಸಿಎಂ ಸಿದ್ದು ಬಣ, ಇನ್ನೊಂದು ಕಡೆ ಡಿಸಿಎಂ ಡಿಕೆಶಿ ಟೀಮ್. ದೆಹಲಿಯಲ್ಲಿ ಡಿಕೆಶಿ ಬಣದ ಪರೇಡು, ಬೆಂಗಳೂರಲ್ಲಿ ಸಿಎಂ ಟೀಮ್ ಮೀಟಿಂಗ್ ಮೇಲೆ ಮೀಟಿಂಗು. ಮಲ್ಲಿಕಾರ್ಜುನ್ ಖರ್ಗೆ ಬಳಿ ಎರಡು ಬಣಗಳ ನಾಯಕರು ರೌಂಡ್ಸ್ ಹಾಕ್ತಾ ಇದ್ದಾರೆ. ಬಣ ಪಾಲಿಟಿಕ್ಸ್ ನಿಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ದೊಡ್ಡ ತಲೆನೋವಾಗಿದೆ. ದೆಹಲಿಗೆ ಹೋದ dk shivakumar ಆಪ್ತರ ಮೇಲೆ ಸಿಟ್ಟಾಗಿದ್ದಾರೆ ಖರ್ಗೆ ಅವರು. ಮೊನ್ನೆ ಕೂಡ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅನ್ನುವಂಥ ವಿಚಾರ ಇತ್ತು, ಅದು ಕೂಡ ಚರ್ಚೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಟ್ಟಾಗಿದ್ರು. ಯಾಕೆ ಈ ತರ ಬರ್ತಾ ಇದ್ದೀರಿ, ನಿಮಗೆ ಯಾರು ಹೇಳಿದ್ದಾರೆ, ಆ ಥರದ್ದು ಯಾವುದೂ ಚರ್ಚೆಗಳು ಇಲ್ಲ ಹೈಕಮಾಂಡ್ ಲೆವೆಲ್ ಅಲ್ಲಿ ಅಂತ. ಮೊನ್ನೆ ಮೊನ್ನೆ ಅಷ್ಟೇ ಸಿಎಂ ಬಳಿಯೂ ಇದನ್ನೇ ಹೇಳಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಿಮ್ ಜೊತೆ ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರು. ಈ ವಿಚಾರವನ್ನ ಇನ್ನಷ್ಟು ದೊಡ್ಡದು ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಗರಂ ಆಗಿದ್ರು. ನಿನ್ನೆ ದೆಹಲಿಯಲ್ಲಿ ಚಲುವರಾಯಸ್ವಾಮಿ ಟೀಮ್ ಭೇಟಿಗೂ ಕೂಡ ಒಂದು ರೀತಿ ಗರಂ ಆಗಿದ್ದಾರೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿಗೆ ಎಲ್ಲವೂ ಗೊತ್ತಿದೆ, ನೀವು ದೆಹಲಿಗೆ ಬಂದು ನನ್ನ ಮೇಲೆ ಒತ್ತಡ ತರಬೇಡಿ, ಈ ರೀತಿ ಎರಡೂ ಕಡೆಯವರು ಮಾಡಬಾರ್ದು, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತಿದೆ. ಇಬ್ಬರಿಗೂ ಏನ್ ಹೇಳಬೇಕು ಅದನ್ನ ಹೈಕಮಾಂಡ್ ಹೇಳುತ್ತೆ. ಎ ಐ ಸಿ ಸಿ ಅಧ್ಯಕ್ಷರ ರಾಜ್ಯದಲ್ಲೇ ಈ ರೀತಿ ಆಗ್ತಾ ಇರೋದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಬೇರೆ ಪಕ್ಷಗಳಿಗೆ ಇದು ಅಸ್ತ್ರ ಆಗುತ್ತೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸಿಟ್ಟಾಗಿದ್ದಾರೆ. ಕಾರಣ ಮೊನ್ನೆ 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 ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಜನ ಕಾಂಗ್ರೆಸ್ನ ನಾಯಕರು ಹೋಗಿದ್ರು. ಆ ಸಂದರ್ಭದಲ್ಲಿ ಕೂಡ ಪ್ರಶ್ನೆ ಮಾಡಿದ್ರು, ಯಾಕೆ ಇಷ್ಟು ಜನ ಬಂದಿದ್ದೀರಿ ಅಂತೇಳಿ. ಆಮೇಲೆ ಈ ಮಂತ್ರಿಗಿರಿಗಾಗಿ ಒಂದಷ್ಟು ಜನ ಲಾಬಿ ಮಾಡ್ತಾ ಇದ್ರು. ಆ ಮತ್ತೊಂದು ಕಡೆ ಕೆ ಎನ್ ರಾಜಣ್ಣ ಅವರು ಸಿ ಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮತ್ತೆ ಮಂತ್ರಿ ಸ್ಥಾನವನ್ನ ಪಡ್ಕೊಳ್ಬೇಕು ಅಂತೇಳಿ ಈ ತರ ಅನೇಕ ನಾಯಕರು ಮಂತ್ರಿಗಿರಿಗಾಗಿ ಲಾಬಿಯನ್ನ ನಡೆಸ್ತಾ ಇದ್ರು. ಅದು ಮೊನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಕೂಡ ಇದೇ ರೀತಿಯಾಗಿ ಗರಂ ಆಗಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಈಗ ನಿನ್ನೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದ್ದಂತ ಬೆನ್ನಲ್ಲೇನೆ ಏನು dk shivakumar ಅವರ ಮೊದಲ ಟೀಮ್ ಏನಿದೆ ಅದು ದೆಹಲಿ ಪರೇಡ್ ಅನ್ನ ನಡೆಸಿದ್ರು. ಅಲ್ಲಿ ಹೋಗಿ ಡಿ ಕೆ she ಪರವಾಗಿ ಬ್ಯಾಟ್ ಬೀಸುವಂತ ಕೆಲಸವನ್ನ ಮಾಡಿದ್ರು. ಅವರ ಪರವಾಗಿ ನಿಂತು ಅವರಿಗೆ ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನ ಕೊಟ್ಟೇ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡ ತರುವಂತ ಪ್ರಯತ್ನ ಮಾಡಿದ್ರು. ಸದ್ಯ ಈ ವಿಚಾರ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.